ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ರ ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಆಗಿರುತ್ತೆ ಯೂನಿವರ್ಸ್ ಕಡೆಯಿಂದ. ಅಂದರೆ ಇವತ್ತು ಹನುಮನ ಜಯಂತಿ ಇರೋದ್ರಿಂದ ಹನುಮನ ಜಯಂತಿ ದಿನ ಶ್ರೀರಾಮ ಜಯರಾಮ ಹನುಮಂತನ ಕಡೆಯಿಂದ ನಿಮಗೆ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ. ನಿಮಗೆ ಹನುಮಂತನ ಮಾರುತಿಯ ಆಶೀರ್ವಾದ ಏನಿದೆ, ಅವ್ರ ಕಡೆಯಿಂದ ಏನು ನಮಗೆ ಆನ್ಸರ್ನ ತಿಳ್ಕೊಳ್ಳೋಣ, ನಮ್ಗೆ ಯಾವ ರೀತಿ ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಣ. ಪ್ರೇಯರ್ ಮಾಡ್ಕೊಳ್ಳಿ. ಪ್ರೇಯರ್ ಮಾಡ್ಕೊಂಡ ನಂತರ ನಾನು ರೀಡಿಂಗ್ನ ಸ್ಟಾರ್ಟ್ ಮಾಡ್ತೀನಿ. ಪ್ರೇಯರ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನಕ್ಕೆ ಇಲ್ಲಿ ದೇವರ ಅನುಗ್ರಹ ಆಲ್ರೆಡಿ ಆಗಿದೆ. ಅವರ ಪವರ್ಫುಲ್ ಇಂದ ಅಂದರೆ ಒಂದಿಷ್ಟು ಸಮಸ್ಯೆಗಳಿಂದ ಬಗೆಹರಿದಿದೆ. ತುಂಬ ಸ್ಟ್ರಾಂಗ್ ಆಗಿ ನಂಬಿರುವಂಥವ್ರು ಇಲ್ಲಿ ಇದ್ದೀರಾ ಅಂತ ಬಂದಿರುವಂಥದ್ದು. ನಿಮ್ಮ ಇಷ್ಟ ದೇವರು ಕೂಡ ಇವರು ಆಗಿರ್ತಾರೆ. ನಿಮ್ಮ ಪ್ರಾರ್ಥನೆಗೆ ತುಂಬಾ ಆಲ್ರೆಡಿ ನಿಮ್ಮ ಸ್ಟ್ರಾಂಗ್ನೆಸ್ಗೆ ಅವರೇ ಕಾರಣ ಆಗಿರ್ಬೋದು. ತುಂಬ ಅವರಿಂದ ಒಂದು ಹೆಸರನ್ನ ಮಾಡಿರ್ತೀರ ನೀವು. ನೀವು ಇನ್ನು ಮುಂದಿನ ದಿನಗಳಲ್ಲಿ ಒಂದು ರೀತಿಯಲ್ಲಿ ಒಂದು ಪ್ರಯಾಣದ, ನಿಮ್ಮ ಪ್ರಯಾಣದ ಹಾದಿಯಲ್ಲಿ ನೀವು ಒಂದು ರೀತಿ ಒಂದು ಸಕ್ಸಸ್ಫುಲ್ನ ಕಾಣ್ತೀರಾ ಇವರಿಂದ. ನೀವು ಆಲ್ರೆಡಿ ಪ್ರೇಯರ್ ಮಾಡಿರ್ಬೋದು, ಅವರಿಂದ ಏನು ಬ್ಲೆಸ್ಸಿಂಗ್ ಇದೆ ಅಂತ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರುವಂಥವ್ರು ಒಂದು ರೀತಿಯ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿಯೋದ್ರಲ್ಲಿ ಇದೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲವೂ ಕೂಡ ಸಾಲಬಾಧೆಗಳು, ಶತ್ರುಬಾಧೆಗಳೇ ತುಂಬ ಕಾಣಿಸ್ತಾ ಇರೋದ್ರಿಂದ ನಿಮ್ಮ ಸಮಸ್ಯೆ ಏನೇ ಇದ್ರೂ ಕೂಡ ತುಂಬ ಬೇಗ ಒಂದು ಸಮಾಧಾನ ರೀತಿಯಲ್ಲಿ ನಿಮ್ಮ ಒಂದು ಫೈನಾನ್ಷಿಯಲಿನೂ ಕೂಡ ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತೆ ಅಂತ ಬಂದಿರುತ್ತೆ. ನೀವು ಇಲ್ಲಿ ನಿಮ್ಮ ಶಕ್ತಿಗೆ ಅನುಗುಣವಾಗಿ, ನಿಮ್ಮ ಭಕ್ತಿಗೆ ಅನುಗುಣವಾಗಿ ಅವರು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ ಇರುವಂಥದ್ದು. ನಿಮ್ಮ ಭಕ್ತಿಗೆ ತುಂಬಾ ಪವರ್ ಇದೆ. ಇಲ್ಲಿ ನೋಡ್ತಾ ಇರುವಂಥವರು ತುಂಬಾ ಸ್ಟ್ರಾಂಗಾಗಿ ನಂಬಿರುವಂಥವ್ರು. ನಿಮ್ಮ ಭಕ್ತಿಗೆ ಅವರ ಪ್ರಾರ್ಥನೆ ತುಂಬಾ ಇಷ್ಟ ಆಗಿದೆ. ಅವರು ತುಂಬ ಇಲ್ಲಿ ನೀವು ತುಂಬ ಸಮಸ್ಯೆಗಳನ್ನ ಎದುರಿಸಿರೋದನ್ನೆಲ್ಲ ಅವರು ಎಷ್ಟೊಂದು ಕಠಿಣ ಪರಿಶ್ರಮಗಳಿಂದ ಅದನ್ನು ಬಗೆಹರಿಸ್ತಿದ್ದಾರೆ. ಎಂಥ ಕಠಿಣ ಸಮಸ್ಯೆಗಳಿಂದ ನಿಮಗೆ ಪಾರ್ ಮಾಡಿದ್ದಾರೆ, ಮುಂದಕ್ಕೂ ಕೂಡ ನಿಮಗೆ ಮಾಡ್ತಾರೆ. ತುಂಬ ಸ್ಟಕ್ಕಲ್ಲಿ ಇದ್ದೀರಾ ನೀವು, ಅದರಿಂದ ಹೊರಗಡೆ ಬನ್ನಿ. ಕೆಲವರು ಇಲ್ಲಿ ಆಗುತ್ತೋ ಆಗಲ್ವೋ ಅನ್ನೋ ಎರಡು ಮನಸ್ಸನ್ನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾವಾಗಲೂ ನಿಮ್ಮ ಜೊತೆ ಅವರಿದ್ದಾರೆ.
ಯಾವಾಗ್ಲೂ ಕೂಡ ಅವ್ರು ನಿಮ್ಮ ಜೊತೆ ನಾನು ರೀಡಿಂಗ್ ಮಾಡ್ತಾ ಇದ್ದೀನಿ, ಆದ್ರೂ ಕೂಡ ಅವ್ರದ್ದು ಎನರ್ಜಿ ಪಿಕ್ ಆಗ್ತಿದೆ. ಹಾಗಾಗಿ ನಿಮಗೆ ತುಂಬ ಇಲ್ಲಿ ಸ್ಟ್ರಾಂಗ್ ಆಗಿ ಅವರು ನಿಮಗೆ ಒಂದು ಬ್ಲೆಸ್ಸಿಂಗ್ಸ್ನ ಮಾಡ್ತಾ ಇರುವಂಥದ್ದು ತುಂಬಾ ಸ್ಟ್ರಾಂಗ್ ಆಗಿ ಇದೆ. ಇಲ್ಲಿ ಕಾಣಿಸ್ತಾ ಇರ್ಬೋದು ನನಗೆ ಸ್ಟಾರ್ಟಿಂಗಲ್ಲಿ ಇಲ್ಲಿ ಒಂದಿಷ್ಟು ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ. ಅವರ ಅನುಗ್ರಹ ನಿಮ್ಮ ಮೇಲೆ ಇದೆ. ನಿಮ್ಮ ಸಮಸ್ಯೆಗಳು ಕೆಲವರಿಗೆ ಇಲ್ಲಿ ಮಗು ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ, ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಇದೆ. ಮತ್ತು ಫ್ಯಾಮಿಲಿಗೋಸ್ಕರನೂ ಇಲ್ಲಿ ಕೇಳಿರ್ಬೋದು, ನಿಮ್ಮ ಮದುವೆ ಕೂಡ ಆಗುತ್ತೆ ಅಂತ ಬಂದಿರುವಂಥದ್ದು. ಮದುವೆ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇದ್ದೀರಾ, ಮದುವೆ ಆಗುತ್ತೆ, ಯೋಚನೆ ಮಾಡಬೇಡಿ. ಪಾಪು ಕೂಡ ಆಗುವಂಥ ಸಾಧ್ಯತೆಗಳು ಇದೆ. ಮಗು ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಇಲ್ಲಿ ನಿಮಗೆ ಸಿಗಬೇಕಾಗಿರುವಂಥ ಆಸ್ತಿ ವಿಚಾರದಲ್ಲಿ ನಿಮಗೆ ಭಯ ಆಗ್ತಾ ಇರ್ಬೋದು, ಅದು ಕೂಡ ನಿಮಗೆ ಸಿಗುತ್ತೆ ಅಂತ ಬಂದಿರುವಂಥದ್ದು. ಇಲ್ಲಿ ಯಾವೇ ಶತ್ರುಗಳಿದ್ರೂ ಕೂಡ ಅವರು ನಿಮ್ಮನ್ನು, ನಿಮ್ಮ ಶತ್ರುಗಳನ್ನು ಅವರ ಶತ್ರುಗಳ ಥರನೇ ಅವರು ನೋಡ್ತಾರೆ. ಹಾಗಾಗಿ ಭಯ ಪಡೋದಕ್ಕೆ ಹೋಗಬೇಡಿ ಅಂತ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇದೆ. ನಿಮ್ಮ ಮುಖಾಂತರ ನಿಮ್ಮ ಸಮಸ್ಯೆಗಳಿಗೆ ಬೇರೆ ರೂಪದಲ್ಲಿ ಬಂದು ಅವರು ನಿಮಗೆ ಒಂದಿಷ್ಟು ಬಗೆಹರಿಸ್ಕೊಡ್ತಾರೆ ಅಂತ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇರುವಂಥದ್ದು. ನಿಮ್ಮ ಸಮಸ್ಯೆಗಳೇನೇ ಇದ್ರೂ ಕೂಡ ಅದು ಅವ್ರ ಮೇಲೆ ತಗೊಳ್ತಾರೆ. ನಿಮ್ಮ ಸಮಸ್ಯೆಗಳನ್ನು ನಿಮ್ಮ ಭಕ್ತಿ, ಅವರ ಒಂದು ನಿಮ್ಮ ನಂಬಿಕೆ ಇದೆಯಲ್ಲ, ಆ ನಂಬಿಕೆ ಅವ್ರಿಗೆ ನೀವು ಎಂಥದ್ದೇ ಸಮಸ್ಯೆಗಳಿದ್ರೂ ಕೂಡ ಅದನ್ನು ಅವರು ತಗೊಳ್ತಾರೆ ಅಂತ ಬಂದಿರುವಂಥದ್ದು. ಕೆಲವ್ರಿಗೆ ಇಲ್ಲಿ ತುಂಬ ಜನ ಸಮಸ್ಯೆಗಳನ್ನ ಮಾಡಿದ್ದಾರೆ. ಫೈನಾನ್ಷಿಯಲಿ ತುಂಬ ಗ್ರೋತ್ ಕಾಣಬೇಕು ಅಂತ ಅಂದ್ಕೊಂಡಿರುವಂಥವ್ರಿಗೂ ಕೂಡ ತುಂಬ ಫೈನಾನ್ಷಿಯಲಿ ತುಂಬ ಚೆನ್ನಾಗಿ ಆಗ್ತೀರಾ. ಕೆರಿಯರ್ ಬಗ್ಗೆ, ಫೈನಾನ್ಷಿಯಲಿ ಬಗ್ಗೆ, ಜಾಬ್ ಬಗ್ಗೆ ಯಾರೆಲ್ಲ ಕೇಳ್ಕೊಂಡಿದ್ದೀರಾ ಅವರಿಗೆ ಜಾಬ್ ವಿಚಾರವಾಗಿ ಒಂದು ಹೊಸ ಆಪರ್ಚುನಿಟಿಗಳು ಬರುವಂಥದ್ದಿದೆ. ಫೈನಾನ್ಷಿಯಲಿನೂ ಕೂಡ ತುಂಬ ಗ್ರೋತನ್ನು ಕಾಣ್ತೀರಾ, ಒಂದು ಹೊಸ ಆಫರ್ ಬರುವಂಥ ಚಾನ್ಸಸ್ ಇದೆ. ಮದುವೆ ಇಲ್ಲದೆ ಇರೋರ್ಗೂ ಕೂಡ ಮದುವೆ ಆಗುತ್ತೆ ಅಂತ ಬಂದಿರುವಂಥದ್ದು. ತುಂಬ ಜನ ಇಲ್ಲಿ ತುಂಬ ಸಮಸ್ಯೆಗಳನ್ನು ಹೇಳ್ಕೊಂಡು ಪ್ರಾರ್ಥನೆನ ಮಾಡ್ಕೊಂಡಿದ್ದೀರಾ. ಹಾಗಾಗಿ ಅವರು ಮಾಡಿಸ್ಕೊಡ್ತಾರೆ, ಬಟ್ ನಿಧಾನ ಆಗ್ಬೋದು. ಆದರೆ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ. ಹನುಮನ ಜಯಂತಿ ದಿನ ನಮಗೆ ಯಾವ ರೀತಿ ಬ್ಲೆಸ್ಸಿಂಗ್ಸ್ನ ನಾವು ಪ್ರೇಯರ್ನ ಮಾಡ್ಕೊಂಡಿದ್ವಿ, ಆ ರೀತಿ ಇಲ್ಲಿ ಕೆಲವ್ರಿಗೆ ತುಂಬ ಆರೋಗ್ಯದಲ್ಲಿ ಏರುಪೇರಾಗಿದೆ. ಆರೋಗ್ಯ ಸಮಸ್ಯೆಯಲ್ಲಿ ಏರುಪೇರಾಗಿರೋದ್ರಿಂದ ಆರೋಗ್ಯದಲ್ಲೂ ಕೂಡ ಸರಿ ಹೋಗುತ್ತೆ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ಯಾರೋ ಕೆಲವರು ಹರಕೆನ ಇಟ್ಕೊಂಡಿದ್ದೀರಾ, ದಯವಿಟ್ಟು ಆ ಹರಕೆನ ತೀರಿಸ್ಕೊಳ್ಳಿ ಅಂತ ಬಂದಿರುವಂಥದ್ದು. ಇಲ್ಲಿ ಕರ್ಗ ಎನರ್ಜಿನೂ ಕೂಡ ಬರ್ತಾ ಇದೆ. ಕರ್ಗನ ಕೆಲವರು ಇಲ್ಲಿ ನೋಡೋದಕ್ಕೆ ಹೋಗಬೇಕು ಅಂತಲೂ ಕೂಡ ಸಂದೇಶ ಇದೆ. ಕರ್ಗ ನೋಡೋದಕ್ಕೂ ಹೋಗಿ ಅಂತ ಇದೆ. ಅಂದರೆ ಯಾರೆಲ್ಲ ಇಲ್ಲಿ ಅಂದ್ಕೊಂಡಿರ್ಬೋದು ನೀವು ಕರ್ಗ ನೋಡೋದ್ರ ಬಗ್ಗೆ, ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ ಕರ್ಗ ಇರುವಂಥದ್ದು. ಹಾಗಾಗಿ ಅದನ್ನು ನೋಡಿದ್ರೂ ಕೂಡ ಒಂದಿಷ್ಟು ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಇಲ್ಲಿ ಬಂದಿರುವಂಥದ್ದು.
ಎಲ್ಲೋ ದೋಣಿ ಪ್ರಯಾಣ ಮಾಡ್ತೀರಾ, ಆ ದೋಣಿ ಪ್ರಯಾಣದಿಂದ ಏನೋ ಒಂದಿಷ್ಟು ಸಮಸ್ಯೆಗಳಾಗ್ಬೋದು, ಅದನ್ನು ಹುಷಾರಾಗಿ ಇರಿ ಅಂತಲೂ ಇದೆ. ಅಲ್ಲಿ ಆದ್ರೂ ಕೂಡ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ಅವ್ರು ಇದ್ದಾರೆ ಅಂತ ಇದೆ. ಕೆಲವೊಂದು ಫೈನಾನ್ಷಿಯಲ್ ವಿಚಾರವಾಗಿ ಒಂದಿಷ್ಟು ನಿಧಾನ ಆಗುತ್ತೆ, ಬಟ್ ಅದು ಸಕ್ಸಸ್ ಇದೆ ಅಂತಲೂ ಇದೆ. ಇಲ್ಲಿ ಯಾವಾಗಲೂ ಕೂಡ ಇಲ್ಲಿ ಬರ್ತಿರುವಂಥದ್ದು ಅಂದರೆ ನಿಮ್ಮ ಕೆಲಸಗಳಾಗಬೇಕು ಅಂದರೆ ಇವರ ಪ್ರಾರ್ಥನೆನ ಮಾಡ್ಕೊಂಡಿದ್ದೀರಾ, ಸರಾಗವಾಗಿ ನಡೆಯುತ್ತೆ ನಿಮ್ಮ ಕೆಲಸಗಳು, ಜಾಬ್ ಆಗಿರ್ಬೋದು, ಕೆರಿಯರಲ್ಲಿ ಅಂತ ಬಂದಿರುವಂಥದ್ದು. ಅವ್ರ ಬ್ಲೆಸ್ಸಿಂಗ್ ತುಂಬ ಸ್ಟ್ರಾಂಗ್ ಆಗಿದೆ. ಯಾಕೆ ಅಂತ ಅಂದರೆ ಕೆಲವೊಂದು ರೀಡಿಂಗ್ ಮಾಡಬೇಕಾದ್ರೆ ನಾನು ನೋಡಿರುವಂಥದ್ದು ಇಷ್ಟು ನಿಧಾನವಾಗಿ ಕ್ಯಾಂಡಲ್ ಇಷ್ಟು ನಿಧಾನವಾಗಿ ಉರಿತಾ ಇರಲಿಲ್ಲ. ಆ್ಯಕ್ಚುಲಿ ತುಂಬ ಫಾಸ್ಟಾಗಿ ಹುರಿದು ಸ್ಟಾಪ್ ಆಗಿಬಿಡ್ತಿತ್ತು. ಇದು ನಿಧಾನವಾಗಿ ಏನು ಆನ್ಸರ್ ಕೊಡಬೇಕು ಎಲ್ರಿಗೂ ಕೊಡ್ತಾ ಇದೆ. ಹಾಗಾಗಿ ದಯವಿಟ್ಟು ಈ ರೀಡಿಂಗ್ ಏನಿದೆ ಅಂತ ಅಂದರೆ ಸ್ಟಕ್ ಎನರ್ಜಿಯಿಂದ ಕೆಲವರು ಹೊರಗಡೆ ಬರ್ತೀರಾ ಇನ್ನು ಮುಂದಿನ ದಿನಗಳಲ್ಲಿ ಅಂತ ಇದೆ. ಸ್ಟಕ್ಕಿಂದ ಹೊರಗಡೆ ಬನ್ನಿ ಅಂತಲೂ ಇದೆ. ನೆಗೆಟಿವಿಂದ ಹೊರಗಡೆ ಬರ್ತೀರಾ, ಅವರನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ಅಂತ ಬಂದಿದೆ. ನಿಮ್ಮ ಜೀವನದಲ್ಲಿ ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರಿಗೆ ಒಂದಿಷ್ಟು ಬದಲಾವಣೆಗಳಾಗುತ್ತೆ, ನಿಮಗೆ ಒಂದು ಅನುಕೂಲಗಳು ಸಿಗುತ್ತೆ, ಮತ್ತು ನೀವು ಫೈನಾನ್ಷಿಯಲಿ ಕೂಡ ಗ್ರೋತ್ ಆಗ್ತೀರಾ. ಇಲ್ಲಿ ಯಾವ ಶತ್ರುಗಳಿದ್ರೂ ಕೂಡ ಹೇಳಿದ್ನಲ್ಲ, ಅವರ ಶತ್ರುಗಳು ಅಂತ ಅವರು ತಿಳ್ಕೊಳ್ತಾರೆ. ಎಲ್ಲವನ್ನು ಕೂಡ ಅವರು ನೋಡ್ತಿದ್ದಾರೆ ನಿಂತು, ಎಲ್ಲ ಸಮಸ್ಯೆಗಳನ್ನು ನೋಡ್ತಿದ್ದಾರೆ ಅಂತ ಬಂದಿರುವಂಥದ್ದು. ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೊಡ್ತಾರೆ ಒಂದೊಂದಾಗಿಯೇ. ನಿಮ್ಮ ಪ್ರಾರ್ಥನೆ ಅವ್ರಿಗೆ ತಲುಪಿದೆ ಅಂತ ಬಂದಿರುವಂಥದ್ದು. ತುಂಬ ಸ್ಟ್ರಾಂಗ್ ಇದ್ದೀರಾ, ತುಂಬ ಕೆರಿಯರ್ ವಿಚಾರವಾಗಿ, ಶತ್ರುಗಳ ವಿಚಾರವಾಗಿ ತುಂಬಾ ಇಲ್ಲಿ ಎನರ್ಜಿ ಇದೆ. ಆ ಸ್ಟಕ್ಕಿಂದ ಹೊರಗಡೆ ಬನ್ನಿ, ನಿಮ್ಮ ಸಮಸ್ಯೆಗಳೆಲ್ಲವೂ ಕ್ಲಿಯರ್ ಆಗುತ್ತೆ ಅಂತ ಬಂದಿರುವಂಥದ್ದು. ಒಂದಿಷ್ಟು ಇಲ್ಲಿ ತುಂಬ ಹರಕೆಗಳು ಪೆಂಡಿಂಗ್ ಇಟ್ಟಿದ್ದೀರಾ ಅಂತ ಇದೆ, ದಯವಿಟ್ಟು ಹರಕೆನ ತಲುಪಿಸಿ ಅಂತ ಬಂದಿರುವಂಥದ್ದು. ತುಂಬ ನೋವಲ್ಲಿ ಇದ್ದೀರಾ ಇಲ್ಲಿ. ಕೆಲವ್ರಿಗೆ ಇಲ್ಲಿ ನೋವಾಗ್ತಿದೆ, ಹೇಳೋದಕ್ಕೂ ಆಗ್ತಾ ಇಲ್ಲ, ಬಿಡೋದಕ್ಕೂ ಆಗ್ತಾ ಇಲ್ಲ ಅಂಥ ಪ್ರಯತ್ನ ಪರಿಸ್ಥಿತಿಗಳಲ್ಲಿ ಯಾರಿದ್ದೀರಾ ಅದನ್ನು ದಯವಿಟ್ಟು ಯಾರ ಹತ್ರನಾದರೂ ಶೇರ್ ಮಾಡ್ಕೊಳ್ಳಿ ಅಂತ ಇದೆ. ಶೇರ್ ಮಾಡ್ಕೊಳ್ಳಿ. ಎಲ್ಲೋ ಒಂದು ದೇವಸ್ಥಾನ ನಿಮ್ಮದೇ ಆಗಿರುವಂಥ ಮನೆ ದೇವರಾಗಿರ್ಬೋದು ಇದು. ಕೆಲವರಿಗೆ ಅವರು ಹೋಗಿ ತುಂಬ ದಿನಗಳಾಗಿರ್ಬೋದು, ಹೋಗಿ ಬನ್ನಿ ಅಂತಲೂ ಕೂಡ ಇಲ್ಲಿ ಸೂಚನೆ ಸಿಗ್ತಾ ಇರುವಂಥದ್ದು. ಎಲ್ಲೋ ಇಲ್ಲಿ ದೀಪಾರಾಧನೆ ಮಾಡ್ತೀನಿ ಅಂತ ಅಂದ್ಕೊಂಡು ಪೆಂಡಿಂಗಲ್ಲಿ ಇಟ್ಟಿದ್ದೀರಾ, ದೀಪಾರಾಧನೆ ಮಾಡಿ ಅಂತಲೂ ಕೂಡ ಇಲ್ಲಿ ಇದೆ. Thank you ಎಲ್ರಿಗೂ ಕೂಡ. ಶ್ರೀ ಮಾರುತಿಯಿಂದ, ಆಂಜನೇಯನಿಂದ ಎಲ್ರಿಗೂ ಕೂಡ ತುಂಬ ಶಕ್ತಿ ಬರಲಿ, ಸ್ಟ್ರಾಂಗ್ ಆಗಿ ಇರಲಿ, ಶತ್ರುಗಳ ಸಂಹಾರ ಆಗಲಿ ಅಂತ ಕೇಳ್ಕೊಡ್ತಾ, ನಿಮ್ಮ ಸಮಸ್ಯೆಗಳೆಲ್ಲವೂ ಬಗೆಹರಿಲಿ ಅಂತ ಕೇಳ್ಕೊಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.